Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಸೂಪರಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಬಂದುಬಿಟ್ಟು ಭಾನುವಾರದ ಲಾಗ್ ಆಗಿರುತ್ತೆ. ನೈಟೇ ಎಲ್ಲ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ಏಕೆ ಅಂದರೆ ಅಲ್ಲೇ ದೇವಸ್ಥಾನದಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಂಬರೋಣ ಅನ್ನೋ ಅಂತ. ಅದು ನಾನು ಊರಲ್ಲಿದ್ದಾಗ ಹೋಗಿ ಮಾಡ್ಕೊಂಬರ್ತಿದ್ವಿ. ಈ ಸಲ ಇಲ್ಲೇ ನಮ್ಮ ಚಿಕ್ಕಮ್ಮವರು, ನಮ್ಮ ಅಣ್ಣ ಮತ್ತು ನನ್ನ ತಂಗಿ ಎಲ್ಲರೂ ಫ್ಯಾಮಿಲಿನೂ ಹೋಗೋಣ ಅಂತ ಒಂದು ಪ್ಲ್ಯಾನ್ ಮಾಡಿ ಗಾಡಿ ಒಂದು ಟೆಂಪೋ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಒಟ್ಟಲ್ಲಿ ಅಲ್ಲಿ ಹೋಗಿ ಅಡುಗೆ ಮಾಡಿ ಊಟ ಮಾಡ್ಕೊಂಬಂದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ರಾತ್ರಿಯೇ ಪಾತ್ರೆಗಳು, ದಿನಸಿ ಐಟಮು ಏನೇನು ಬೇಕು ಎಲ್ಲನೂ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಅಂದರೆ ನಮ್ಮ ಚಿಕ್ಕಮ್ಮನೂ ಬಂದಿದ್ದರು, ಅವರು ಏನೇನು ಬೇಕು ನೋಡು ಅಂತೇಳಿ ಎಲ್ಲನೂ ನೋಡಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಬೆಳಗ್ಗೆನೇ ನಾನಂತೂ 5 ಗಂಟೆಗೆ ಎದ್ದು ಕೂತ್ಕೊಂಡೆ. ಆದ್ರೂ 6 ಗಂಟೆ 7 ಗಂಟೆ ಆಯಿತು ಹೊರಡುವಷ್ಟರಲ್ಲಿ. ಗಾಡಿ ಬಂದು ನಾವು ಹೊರಡುವಷ್ಟರಲ್ಲಿ 7 ಗಂಟೆ ಆಯಿತು. ಅಷ್ಟೊತ್ತಿಗೆ ಅವ್ರು ನಾನು ಹೇಳ್ದಂಗೆ ಎಲ್ಲನೂ ಪ್ಯಾಕ್ ಮಾಡಿಟ್ಟಿದ್ದೆ. ಮತ್ತು ಗಾಡಿ ಬಂತು. ಆಲ್ರೆಡಿ ಫಸ್ಟ್ ಪೂಜೆ ಮಾಡಬೇಕಲ್ವಾ, ಅದಕ್ಕೆ ನಾನೇ ಹೋಗಿ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹೊರಟ್ವಿ. ಹೆಚ್ಚು ಕಮ್ಮಿ 6:30 7 ಗಂಟೆ ಆಗಿತ್ತು ಬೆಳಗ್ಗೆನೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬ್ಯಾಗ್ಗಳೆಲ್ಲ ಮೇಲೆ ಕಟ್ಟಬೇಕು. ಆಮೇಲೆ ನಾವೆಲ್ಲ ಒಂದು 15 ಸೀಟ್ ಇದ್ವಿ, ಅದು ಟೆಂಪೋದಲ್ಲಿ ಇಡಿಸ್ಬೇಕಲ್ವಾ, ಆಮೇಲೆ ಜಾಗ ಸಾಕಾಗಲ್ಲ ಅಂದ್ಬಿಟ್ಟು ಲಗೇಜ್ ನಮ್ಮದು ಸ್ನಾನ ಮಾಡಬೇಕೆ ಬಟ್ಟೆಗಳೆಲ್ಲ ತೊಗೊಂಡಿದ್ವಿ, ಅದೆಲ್ಲನೂ ಅದ್ರ ಮೇಲೆ ಕಟ್ಟಿ ಅದು ರೆಡಿ ಮಾಡಿಕೊಂಡು ಹೊರಡುವಷ್ಟರಲ್ಲಿ ಒಂದು 6:30 7 ಗಂಟೆ ಆಯಿತು ಅಂದ್ಕೊಳ್ಳಿ. ಆಮೇಲೆ ಹೊರಟ್ವಿ. ಹೊರಟುಬಿಟ್ಟು ಒಂದು 2 ಅವರ್ ಜಾಸ್ತಿನೇ ಆಯಿತು. ಅಂದರೆ ಟೆಂಪೋ ಅಲ್ವಾ, ಸ್ವಲ್ಪ ನಿಧಾನಕ್ಕೆ ಹೋಗೋದು. ಆಮೇಲೆ ಟೆಂಪೋದಲ್ಲಿ ಇವಾಗೆಲ್ಲ ಜನಗಳನ್ನ ಹಾಕ್ಕೊಂಡು ಹೋಗ್ಬಾರ್ದು ಅಂತ ಏನೋ ರೂಲ್ಸ್ ಇದೆಯಂತಲ್ಲ, ಪಾಪ ಹಂಗಾಗಿ ಅವ್ರು ಸಂದಿ ಗುಂದಿಲೆಲ್ಲ ಕರ್ಕೊಂಡೋದ್ರು. ಬೆಂಗಳೂರಿಂದ ಇದು ದೊಡ್ಡಿ ಹತ್ರ, ದೊಡ್ಡಿ ಅಂದರೆ ಮಳವಳ್ಳಿ ಹತ್ತತ್ರ ಬರುತ್ತೆ. ಇದು ಬಂದ್ಬಿಟ್ಟು ಮತ್ತಿತಾಳೇಶ್ವರ ದೇವಸ್ಥಾನ, ಓಕೆನಾ. ನಾವು ಅವಾಗವಾಗ ನಾನು ಆಲ್ರೆಡಿ ಹಳೆ ವೀಡಿಯೋಗಳಲ್ಲಿ ಹಾಕಿದ್ದೀನಿ. ಅಂದರೆ ನಾವು ಒಂದು ಸಲ ಹೋದಾಗ ಸುಮ್ಮನೆ ಹೋಗಿ ಕೈ ಮುಕ್ಕೊಂಡು ಪೂಜೆ ಮಾಡ್ಕೊಬಂದಿದ್ವಿ. ಅಲ್ಲಿ ಅಡುಗೆ ಮಾಡಿ ಊಟ ಮಾಡೋಕ್ಕಾಗಿರಲಿಲ್ಲ. ಆಲ್ರೆಡಿ ಆ ವಿಡಿಯೋ ಹಾಕಿದ್ದೆ, ನೋಡಿರೋರು ಆದರೆ, ನನ್ನ ಚಾನಲ್ನ ವಿಸಿಟ್ ಮಾಡಿರೋರಾದರೆ ಗೊತ್ತಿರುತ್ತೆ. ಆಮೇಲೆ ಮತ್ತೆ ಈ ಸಲ ಅದೇ ಪ್ಲ್ಯಾನ್ ಮಾಡಿದ್ವಿ, ಎಲ್ಲರೂ ಅಲ್ಲೇ ಅಡುಗೆ ಮಾಡಿ ಊಟ ಮಾಡಬೇಕು ಅನ್ನೋದಕ್ಕೆ ತುಂಬ ದಿವಸದಿಂದ ಅನ್ಕೋತಿದ್ವಿ. ಅದು ಈ ಭಾನುವಾರ ಮತ್ತು ಗುರುವಾರ ಮಾತ್ರ ದೇವಸ್ಥಾನದಲ್ಲಿ ಅಲ್ಲಿ ಆ ಥರ ಇರೋದು. ದಿನ ಪೂಜೆ ಇರುತ್ತೆ, ಆದರೆ ಇವೆರಡು ದಿನ ವಿಶೇಷ ಪೂಜೆ ಇರುತ್ತೆ. ಇವೆರಡು ದಿನ ಮಾತ್ರ ಜಾಸ್ತಿ ಅಡುಗೆ ಮಾಡಿ ಊಟ ಮಾಡೋದು. ಭಾನುವಾರ ಅಂತೂ ತುಂಬಾ ರಶ್ ಇರುತ್ತೆ, ಗುರುವಾರ ಸ್ವಲ್ಪ ಕಡಿಮೆ. ನೋಡಿ ಟೆಂಪೋದಲ್ಲಿ ಕೂತ್ಕೊಂಡಿದ್ದೀವಿ, ಲಗೇಜೆಲ್ಲ ಮೇಲೆ ಕಟ್ಬಿಟ್ಟು ಎಲ್ಲರೂ ಆ ಕಡೆ ಈ ಕಡೆ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು <laughs> ಕೂತ್ಕೊಂಡಿದ್ದೀವಿ. ಹೆಚ್ಚು ಕಮ್ಮಿ 14 ಜನ ಇದ್ದೀವಿ. ಮುಂದೆ ಇಬ್ಬರು ಕೂತಿದ್ದಾರೆ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು. ಇನ್ನು ಮಿಕ್ಕಿದವರೆಲ್ಲ ನಾನು, ನಮ್ಮ ಮಕ್ಕಳು, ನಮ್ಮ ಚಿಕ್ಕಮ್ಮನ ಮಕ್ಕಳು, ನಮ್ಮ ಅಣ್ಣನ ಮಗ ಮತ್ತು ನನ್ನ ತಂಗಿ, ಅವ್ರ ಯಜಮಾನ್ರು, ಅವ್ರ ಮಕ್ಕಳು ಎಲ್ಲರೂ ಕೂತಿದ್ದೀವಿ ನೋಡಿ. ನಮ್ಮ ಅಜ್ಜಿ ಎಲ್ಲರೂ ಟೆಂಪೋದಲ್ಲಿ ಮೇಲೆಲ್ಲ ಲಗೇಜೆಲ್ಲ ಕಟ್ಟಿದ್ದೀವಿ ನೋಡಿ.
ದಿನಸಿ ಐಟಮ್ ಆಗಲಿ, ನಮ್ಮ ಬಟ್ಟೆಗಳು ಸ್ನಾನ ಮಾಡೋಕ್ಕೆ ತೊಗೊಂಡಿರೋ ಬಟ್ಟೆಗಳಾಗಲಿ ಎಲ್ಲ ಜಾಗ ಬೇಕಲ್ಲ ಅಂದ್ಬಿಟ್ಟು ಮೇಲೆ ಆ ಥರ ದಾರ ಹಾಕಿ ಹಾಕಿ ಕಟ್ಟಿದ್ದೀವಿ. ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಹೊರ ಬಂದ್ವಿ. ಬರಬೇಕಾದ್ರೆ ದೊಡ್ಡಿ ಹತ್ರ ಇವರೆಲ್ಲ ಕೆಲವರು ಕಾಫಿ ಕುಡಿಬೇಕು, ಕೆಲವ್ರು ಇರ್ತಾರಲ್ಲ ತಿಂಡಿ ತಿನ್ನಬೇಕು ಅಂದ್ಬಿಟ್ಟು. ಅಂದರೆ ಅಲ್ಲಿಗೆ ಹೋದರೆ ನಾವಂತೂ ಒಂದು ರೊಟ್ಟು ನೀರು ಕುಡಿಯಲ್ಲ. ಇವರೆಲ್ಲ ಕೆಲವರು ಕಾಫಿ ಟೀ ಕುಡಿಯೋರು ಇರ್ತಾರಲ್ಲ ಒಬ್ಬರು ಗಂಡು ಮಕ್ಕಳು, ಹಂಗಾಗಿ ಇರಲ್ಲ ಹೊಟ್ಟೆ ಹಸ್ಕೊಂಡವರು. ಹಂಗಾಗಿ ಸರಿ ಬಿಡು ಆಯಿತು ಅಂದ್ಬಿಟ್ಟು ದೊಡ್ಡಿ ಹತ್ರ ಬಂದು ನಿಲ್ಲಿಸಿದ್ರು ಗಾಡಿನ. ಹಂಗೂ ಗಾಡೀಲಿ <laughs> ಟಿಕ್ ಟ್ಯಾಕು ಅದು ಇದು ಅಂದ್ಕೊಂಡು ಮಾತಾಡಿಕೊಂಡು ಮಾಡ್ತಾಯಿದ್ವಿ. ಆದ್ರೂ ಒಂದೊಂದು ಸಲ ಹಿಂಸೆ ಆಗ್ತಿತ್ತು ಕೂತ್ಕೊಳ್ಳೋಕ್ಕೆ. ಅವಾಗ ಎದ್ದು ನಿಂತ್ಕೊಳ್ಳೋದು ಮಾಡೋದು, ಒಬ್ರು ಎದ್ದು ನಿಂತ್ಕೊಂಡ್ರೆ ಒಬ್ರು ಕೂತ್ಕೊಳ್ಳೋದು, ಒಬ್ರು ಕೂತ್ಕೊಂಡ್ರೆ ಎದ್ದು ನಿಂತ್ಕೊಳ್ಳೋದು, ಆ ಥರ ಮಾಡಿಕೊಂಡು ಹೆಂಗೋ ಒಂಥರ ಜಾಲಿಯಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನಾನು ಹೇಳ್ದಂಗೆ ದೊಡ್ಡಿ ಹತ್ರ ನಿಲ್ಲಿಸಿದ್ರು ಗಾಡಿನ ಟೀ ಕುಡಿಯೋಕ್ಕೆ ಅಂದ್ಬಿಟ್ಟು. ಆಮೇಲೆ ಅಲ್ಲೆಲ್ಲ ನೋಡಿದ್ರೆ ಕಬ್ಬಿನ ಗಾಡಿಗಳು ತುಂಬಾ ಹೋಗ್ತಾಯಿತ್ತು. ಅಂದರೆ ಯಾವಾಗಲೂ ಹೋಗುತ್ತೋ ಇವತ್ತು ಮಾತ್ರ ಹೋಗುತ್ತೋ ಗೊತ್ತಿಲ್ಲ. ಲಾರಿ, ಎತ್ತಿನ ಗಾಡಿಗಳೆಲ್ಲ ಹೋಗ್ತಾಯಿತ್ತು. ಜಾಮ್ ಆಗಿತ್ತು, ಟ್ರಾಫಿಕ್ಕೇ ಜಾಮು. ನೋಡಿ ಎಷ್ಟೊಂದು ಗಾಡಿಗಳಿದ್ದಾವೆ. ಈ ಕಡೆ ಒಂದು ಲೈನು, ಹನುಮಂತ ನಗರಕ್ಕೆ ಹೋಗೋ ರೂಟಲ್ಲಿ ಒಂದು ಲೈನ್ ಇದೆ, ಆಮೇಲೆ ಬೆಂಗಳೂರು ರೂಟಲ್ಲಿ ಒಂದು ಲೈನ್ ಇದೆ. ಎಲ್ಲ ಬರ್ತಾ ಇದ್ದಾವೆ. ಇದು ಟ್ಯಾಕ್ಟ್ರು ಮತ್ತು ಎತ್ತಿನ ಗಾಡಿಗಳು ಏನು ಉದ್ದಕ್ಕೂ ಬರ್ತಾಯಿದೆ. ನಾವು ಹಂಗೆ ನೋಡ್ತಾ ನಿಂತಿದ್ವಿ. ಹೋಗೋಣ ಅನ್ನುವಷ್ಟರಲ್ಲಿ ಇದೆಲ್ಲ ಗಾಡಿ ಹೋಗ್ಬೇಕಲ್ಲ, ಟ್ರಾಫಿಕ್ ಜಾಮ್ ಆಯಿತು. ಅದೆಲ್ಲ ಹೋಗಲಿ ಅಂದ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ಕೊಂಡಿದ್ದು. ಆಮೇಲೆ ಅಲ್ಲಿಂದ ಹೆಂಗೋ ಬಂದ್ವಿ ದೇವಸ್ಥಾನ. ಹಂಗೂ ಸ್ವಲ್ಪ ಮುಂದೆ ಮೂವ್ ಆಗಿಬಿಟ್ಟಿದ್ರು. ಆಮೇಲೆ ಮತ್ತೆ ಇಲ್ಲೇ ಅಂತೇಳಿ ತಿರುಗಿಸ್ಕೊಂಡು ಬಂದ್ವಿ. ಬಂದರೆ ನೋಡಿ ಆಲ್ರೆಡಿ ತುಂಬ ಜನ ಬಂದ್ಬಿಟ್ಟಿದ್ರು. ಸಂಡೇ ಅಂತೂ ಫುಲ್ ರಶ್ ಇರುತ್ತೆ. ಆಮೇಲೆ ಮದುವೆನೂ ನಡೀತಾಯಿತ್ತು ಒಂದು ಮದುವೆ. ಜಾಗ ಎಲ್ಲಿರುತ್ತೆ ನೋಡೋಣ ಅಂತ ಸುತ್ತ ಹುಡುಕೊಂಡು ಬಂದ್ವಿ. ಎಲ್ಲ ಕಡೆನೂ ಆಲ್ರೆಡಿ ಕೆಲವರು ಆಟೋದಲ್ಲಿ ಬಂದಿದ್ದಾರೆ, ಕಾರಲ್ಲಿ ಬಂದಿದ್ದಾರೆ, ಟೆಂಪೋದಲ್ಲಿ ಬಂದಿದ್ದಾರೆ, TT ಗಾಡಿಗಳು ಮಾಡ್ಕೊಂಬಂದಿದ್ದಾರೆ. ನೋಡಿ ಎಷ್ಟೊಂದು ವ್ಯಾನ್ಗಳೆಲ್ಲ ಅಲ್ಲೆಲ್ಲ ನಿಂತಿದೆ. ಅಲ್ಲೆಲ್ಲ ಸೌದೆಲಿ ಮಾಡೋರು ಮಾಡ್ತಿದ್ದಾರೆ, ಇವಾಗ ಸಿಲಿಂಡ್ರ್ ತಂದಿರೋರು ಸಿಲಿಂಡ್ರಲ್ಲಿ ಮಾಡ್ತಿದ್ದಾರೆ. ನಾವಿಲ್ಲಿ ಬಂದ್ವಿ, ಇವರು ಒಲೆಲೇನು ಮಾಡ್ತಿರಲಿಲ್ಲ, ಸಿಲಿಂಡ್ರ್ ತಂದಿದ್ರು, ಸ್ಟೌವಲ್ಲಿ ಮಾಡ್ತಿದ್ರು. ಸ್ವಲ್ಪ ಆಟೋ ಬೇರೆ ಈ ಕಡೆ ನಿಲ್ಲಿಸ್ಬಿಟ್ಟಿದ್ರು, ಜಾಗ ಚೆನ್ನಾಗಿತ್ತು. ಆ ಕಡೆ ತಗೊಳ್ಳಿ ಅಂದರೆ ಅವ್ರು ತಗೊಳ್ಳೇ ಇಲ್ಲ ಆಟೋನ. ಹೋಗ್ಲಿ ಬಿಡು ಹೆಂಗೋ ಅವರು ತೆಗಿಯೋಕ್ಕೆ ಇಷ್ಟಪಡಲಿಲ್ಲ. ಇಲ್ಲ ಆಗಲ್ಲ ಆ ಕಡೆ ಹೋಗಿ ಆ ಕಡೆ ಹೋಗಿ ಅಂದರೆ ನಾವು ಅಲ್ಲೇ ನೋಡಿ ಎಲ್ಲ ಸೇರ್ಕೊಂಡು ಕ್ಲೀನ್ ಮಾಡಿಕೊಂಡು ಇಲ್ಲೇ ಮಾಡೋಣ, ನಾವು ಹೋಗಿ ಸ್ನಾನ ಮಾಡುವಷ್ಟರಲ್ಲಿ ಬಿಸಿಲೆಲ್ಲ ಹೋಗಿ ನೆರಳು ಬರುತ್ತೆ ಬಿಡು, ಅಡುಗೆ ಈ ಕಡೆ ಮಾಡ್ಕೊಳ್ಳೋಣ, ಆ ಕಡೆ ಕೂತ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಅಲ್ಲೇ ಕಲ್ಲುಗಳನ್ನೆಲ್ಲ ತಂದು ಜೋಡಿಸಿ ರೆಡಿ ಮಾಡಿ ಇಟ್ಬಿಟ್ಟು ಹೋಗ್ಬಿಡೋಣ. ಬಂದು ಆಮೇಲೆ ಒಲೆ ಹಚ್ಚಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ವಿ. ರೆಡಿ ಮಾಡಿಬಿಟ್ಟು ತಾರ್ಪಾಲೆಲ್ಲ ತಂದು ಹಾಕ್ಬಿಟ್ಟು ಇನ್ನು ಸಾಮಾನೆಲ್ಲ ತಂದು ಜೋಡಿಸಿ ನೀವು ಅಂತ ಗಂಡು ಮಕ್ಳಿಗೆ ಹೇಳ್ಬಿಟ್ಟು ನಾವು ಅಜ್ಞ ನಮಸ್ಕಾರ ಅಂತ ಫಸ್ಟು ಒಂದು ಕಲ್ಯಾಣಿಗೆ ಹೋಗಿ ಅಲ್ಲಿ ನೀರು ಚುಮ್ಕಿಸ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಬರ್ಬೇಕು. ಬಂದು ಮತ್ತೆ ದೇವ್ರುಗಳಿಗೆಲ್ಲ ಹೋಗಿ ಕೈ ಮುಕ್ಕೊಂಡು ಬಂದು ಲಾಸ್ಟಲ್ಲಿ ಬಟ್ಟೆ ತೊಗೊಂಡೋಗಿ ಸ್ನಾನ ಮಾಡಬೇಕು ದೊಡ್ಡ ಕೊಳದಲ್ಲಿ. ಫಸ್ಟ್ಗೆ ಇಲ್ಲಿ ಚಿಕ್ಕದ್ರಲ್ಲಿ ಸುಮ್ಮನೆ ಅಗ್ನಿ ನಮಸ್ಕಾರ ಹಾಕ್ಕೊಂಡು ಅಲ್ಲಿ ಉರುಳು ಸೇವೆ ಮಾಡೋರು ಮಾಡ್ತಾರೆ. ನಾವು ಮಾಡಿದ್ವಿ. ನಾವು, ನಮ್ಮ ಚಿಕ್ಕಮ್ಮ, ನಮ್ಮ ಮಕ್ಕಳು ಎಲ್ಲರೂ ಆದಷ್ಟು ಎಷ್ಟು ಜನ ಆಗುತ್ತೋ ಎಲ್ಲರೂ ಅಷ್ಟಷ್ಟು ದೂರ ಮಾಡೋರು ಮಾಡಿದ್ರು, ಫುಲ್ ಮಾಡೋರು ಮಾಡಿದ್ರು. ಇದೆ ನೋಡಿ, ಇದೆ ಮುಖ್ಯ ದ್ವಾರ. ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ಅದೇ ಈ ಕಡೆ ಕಲ್ಯಾಣಿ ಇದೆ, ಅಲ್ಲೋಗ್ಬಿಟ್ಟು ಮುಖಕ್ಕೆ ತಲೆಗೆ ನೀರು ಹಾಕ್ಕೊಂಡು ಚುಮ್ಕಿಸ್ಕೊಂಡು ತೊಳ್ಕೊಂಡು ಬರಬೇಕು ಫಸ್ಟು. ಬಂದು ಆಮೇಲೆ ಇಲ್ಲಿಂದ ಅಗ್ನಿ ನಮಸ್ಕಾರ ಹಾಕ್ಕೊಂಡು ದೇವ್ರ ಹೆಸ್ರು ಹೇಳ್ಕೊಂಡು ಉರುಳು ಸೇವೆ ಮಾಡ್ಕೊಂಡು ಹೋಗ್ಬೋದು. ಎಲ್ಲ ಮಾಡ್ತಾ ಇರ್ತಾರೆ ಈಗಂತೂ. ಆಮೇಲೆ ಅಲ್ಲೇನು ಕಷ್ಟ ಏನಿಲ್ಲ, ಮೊದಲ ಥರ ಗಾರೆನೆಲ್ಲ ಮಾಡಿಬಿಟ್ಟಿದ್ದಾರೆ ಅಲ್ಲಿವರೆಗೂ, ದೇವಸ್ಥಾನದವರೆಗೂ. ಅಲ್ಲಿಂದ ಅದ್ರ ಮೇಲೆ ಉರುಳು ಸೇವೆ ಮಾಡ್ಕೊಂಡು ಹೋಗೋದೇನು ಕಷ್ಟ ಏನಿಲ್ಲ. ಫಸ್ಟ್ ಬಾಗ್ಲಲ್ಲಿ ಮಾತ್ರ ಸ್ವಲ್ಪ ಕೆಳಗಡೆ ಮಾಡಬೇಕು. ಅಲ್ಲಿಂದ ಆದಮೇಲೆ ಮುಂದೆ ಗಾರೆ ನೆಲ ಇದೆ, ಅಲ್ಲಿಂದ ನೀಟಾಗಿ ಮಾಡ್ಕೊಂಡು ಹೋಗ್ಬೋದು. ಆದರೂ ಸ್ವಲ್ಪ ಕೈಯೆಲ್ಲ ತರ್ಚೋಯ್ತು ನನಗೆ. ಫುಲ್ಲು ಮಾಡಿದೆ, ಎಂಡ್ವರೆಗೂ ಸ್ಟಾರ್ಟ್ ಮಾಡಿ ಎಂಡ್ವರೆಗೂ ಮಾಡಿದೆ. ಮಧ್ಯ ಮಧ್ಯೆ ನಿಲ್ಲಿಸ್ಬಿಟ್ಟು ಒಬ್ಬರು ನಾಲ್ಕು ಸುತ್ತು ಸುತ್ತಬಿಡ್ತಾರೆ, ಒಂದಷ್ಟು ದೂರ ಹೋಗಿ ನಾಲ್ಕು ಸುತ್ತು ಸುತ್ತಾರೆ, ಆ ಥರನೂ ಮಾಡ್ತಾರೆ. ನಾನು ಆ ಥರ ಏನು ಮಾಡಲಿಲ್ಲ. ಯಾವಾಗಾದರೂ ನಾನು ಆ ಥರನೂ ಮಾಡ್ತಿದ್ದೆ. ಇವಾಗ ಈ ಸಲ ಮಾತ್ರ ಫುಲ್ಲು ಮಾಡಿದೆ ನೋಡಿ. ಎಲ್ಲ ನಮ್ಮ ತಂಗಿ, ನಮ್ಮ ಚಿಕ್ಕಮ್ಮ, ನಮ್ಮ ಮಕ್ಕಳು, ನಮ್ಮ ತಂಗಿ ಮಕ್ಕಳು ಎಲ್ಲರೂ ಮಾಡ್ತಾಯಿದ್ದಾರೆ. ಎಲ್ಲರೂ ದೇವ್ರಿಗೆ ಉರುಳು ಸೇವೆ ಮಾಡಿ ಏನೋ ಒಂದು ಇಲ್ಲಿ ವಿಶೇಷ, ತುಂಬಾ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು ನಾಗರಾಗಿರೋರು ಏನೇನೋ ಅದು ಗುಳ್ಳೆ ಥರ ಆಗುತ್ತಲ್ಲ, ಅದೆಲ್ಲ ಆದರೆ ಇಲ್ಲಿ ಬಂದು ಒಂದು 2-3 ವಾರ ಅಡುಗೆ ಮಾಡಿ ಊಟ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗಿ ಅಲ್ಲ ಮತ್ತಿ ಚಕ್ಕೆ, ಮುತ್ತದ ಮಣ್ಣು ಅಂತ ಸಿಗುತ್ತೆ. ಆದರೆ ಮೊದಲು ಚೆನ್ನಾಗಿರ್ತಿತ್ತು, ಈಗೇನಷ್ಟು ಪವರ್ ಇರುತ್ತೆ ಅಂತ ಅನಿಸಲ್ಲ, ಸುಮ್ಮನೆ ಮಣ್ಣು ತಂದು ಕೊಡ್ತಾರೆ ಅಂತ ಅನ್ಕೋತೀನಿ. ಮೊದಲು ಅಷ್ಟು ಚೆನ್ನಾಗಿರ್ತಿತ್ತು, ಇವಾಗ ಏನು ಅಷ್ಟು ಇರಲ್ಲ ಅನಿಸುತ್ತೆ. ಆದರೆ ದುಡ್ಡು ಜಾಸ್ತಿ ತೊಗೋತಾರೆ ನೋಡಿ. ಇದು ದೇವಸ್ಥಾನದ ಮುಂದೆಗಡೆ. ಆಮೇಲೆ ಮತ್ತೆ ಇಲ್ಲೂ ಅಷ್ಟೇ, ಇಲ್ಲೂ ಅಡ್ಬಿದ್ದು ಮಾಮೂಲಿ ಉರುಳು ಸೇವೆ ಮಾಡಿಕೊಂಡು ಆಮೇಲೆ ಬಟ್ಟೆ ಬರೆ ಎಲ್ಲ ತಗೊಂಡು ಆಲ್ರೆಡಿ ಅವ್ರವ್ರ ಕಿಟ್ ಬ್ಯಾಗ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಆಮೇಲೆ ಅಲ್ಲಿಂದ ತಗೊಂಡು ಬಂದ್ವಿ ನೋಡಿ. ಇದೇ ದೊಡ್ಡ ಕೊಳ, ಎಷ್ಟು ಜನ ಇದ್ದಾರೆ ನೋಡಿ, ತುಂಬ ಜನ ಇದ್ದಾರೆ. ಆ ಕಡೆ ಈ ಕಡೆ ಗಂಡು ಮಕ್ಕಳೆಲ್ಲ ಆ ಕಡೆ ಹೊರಟೋದ್ರು, ನೀವು ಈ ಕಡೆನೇ ಮಾಡಿ ಅಂದ್ಬಿಟ್ಟು ಆಲ್ರೆಡಿ ಎಲ್ಲ ಲೇಡೀಸ್ ಎಲ್ಲ ಮಾಡ್ತಾಯಿದ್ರು. ಆಮೇಲೆ ನಾನು ಮಾಡ್ಕೊಂಡು ಈ ಕಡೆ ಬಂದೆ. ಆಮೇಲೆ ನನ್ನ ಮಗಳು, ನನ್ನ ತಂಗಿ ಮಗಳು, ನಮ್ಮ ಚಿಕ್ಕಮ್ಮನ ಮಗಳು 3 ಜನನೂ ನೋಡಿ ನೀರಲ್ಲಿ, ಅದರಲ್ಲಿ 3 ಸಲ ಮುಳುಗಬೇಕು ಅಂತ ಹೇಳ್ತಾರೆ. ಹಂಗಾಗಿ ಇವರು 3 ಸಲ ಮುಳುಗ್ಕೊಂಡು ಒಂದಷ್ಟು ಹೊತ್ತು ಆಟ ಆಡಿಕೊಂಡು ನಿಂತಿದ್ರು. ಆಮೇಲೆ ನೀರು ತುಂಬ ಇತ್ತು, ಕಲ್ಯಾಣಿ ತುಂಬ ಕೊಳದಲ್ಲಿ ತುಂಬ ಇತ್ತು. ಒಂದೇನಪ್ಪ ಅಂದರೆ ಇಲ್ಲಿ ನೀರನ್ನ ಕಾಲುವೆ ನೀರು ಬಂದಾಗ ತುಂಬಿಸ್ತಾರೆ, ಮಳೆ ನೀರು ಅಂತ ಏನಿಲ್ಲ, ನೀರು ಕಮ್ಮಿ ಇದ್ದಾಗ ಕಾಲುವೆ ನೀರು ಬಂದರೆ ಫುಲ್ಲು ತುಂಬಿಸ್ತಾರೆ. ಹಂಗಾಗಿ ನೀರು ಯಾವಾಗಲೂ ತುಂಬ ಇರುತ್ತೆ, ತೊಂದರೆ ಏನಿಲ್ಲ, ಸ್ನಾನ ಮಾಡ್ಬೋದು, ಚೆನ್ನಾಗಿರುತ್ತೆ ನೀರು. ಆದರೆ ಸ್ವಲ್ಪ ಗಲೀಜು ಮಾಡ್ತಾರೆ ಅನ್ನೋದು ಬಿಟ್ಟರೆ ಇನ್ನೇನಿಲ್ಲ. ಶಾಂಪುಗಳನ್ನ ಅಲ್ಲಲ್ಲೇ ಹಾಕೊಂಡು ಹಾಕೊಂಡು ಬಿಸಾಕೋದು, ಆಮೇಲೆ ಬಟ್ಟೆ ಚೇಂಜ್ ಮಾಡೋಕ್ಕೆ ನೀಟಿಲ್ಲ. ಆಮೇಲೆ ಮುಡಿ ಕೊಡೋ ತಾವು ಅಷ್ಟೇ, ಯಾರೋ ಪಕ್ಕದಲ್ಲಿ ಮಾತಾಡ್ತಿದ್ರು, ಜಗಳ ಮಾಡ್ತಿದ್ದಾರೆ. 100 ರೂಪಾಯಿ 50 ರೂಪಾಯಿ ತೊಗೊಳೋದಾಗೆ 150 ರೂಪಾಯಿ ತೊಗೋತಾ ಇದ್ದಾರೆ ಅಂತ ಯಾರೋ ಮಾತಾಡ್ತಾಯಿದ್ರು. ಈ ಸಲ ನನ್ನ ಮಗನೂ ಮುಡಿ ಕೊಡು ಅಂದೆ, ನನ್ನ ತಂಗಿ ಮಗ ಕೊಡಲ್ಲ ಅಂದ್ಬಿಟ್ಟು ಅವನೂ ಆಗಲ್ಲ ಅಂದ. ದೇವ್ರಿಗೆ ಯಾವಾಗ ಮನ್ಸು ಬರುತ್ತೋ ಆವಾಗಲೇ ಕೊಡಿಸ್ಕೊಳ್ಳಿ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ನೋಡಿ, ಯಾರೋ ವಡೆ ಮಾಡೋಕ್ಕೆಲ್ಲ ರುಬ್ಕೋತಾ ಇದ್ದಾರೆ. ನಾವೆಲ್ಲ ಸ್ನಾನ ಮಾಡ್ಕೊಂಬಂದು ಮತ್ತೆ ಒಲೆಗೆಲ್ಲ ಸರಿಯಾಗಿ ಇಟ್ಕೊಂಡು ಪಾತ್ರೆಗೆ ಹೆಂಗೆ ಬೇಕು ಹಂಗೆ ಅಷ್ಟೊತ್ತು ನಮ್ಮ ಚಿಕ್ಕಪ್ಪ ಎಲ್ಲನೂ ಜೋಡಿಸ್ಕೊಂಡು ಈರುಳ್ಳಿ ಎಲ್ಲ ಸ್ವಲ್ಪ ಕಟ್ ಮಾಡಿಟ್ಟಿದ್ರು. ತಾರ್ಪೆಲ್ಲ ಹಾಸಿ ನೀಟ್ ಮಾಡಿದರು. ನಾನು ಆ ಕಲ್ಲೆಲ್ಲ ಜೋಡಿಸಿ ನೀರು ಹಾಕಿ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಕ್ಬಿಟ್ಟು ಸ್ಟಾರ್ಟ್ ಮಾಡೋಣ ಪೂಜೆ ಮಾಡಿಬಿಟ್ಟು. ಯಾವಾಗಲೂ ಅಷ್ಟೇ, ನಾವು ಇಲ್ಲಿಗೆ ಬಂದರೆ ಅಡುಗೆ ಮಾಡೋಕ್ಕೆ ಫಸ್ಟು ಪಾತ್ರೆ ಎಲ್ಲ ತೊಳ್ಕೊಂಬಂದು ನೀಟಾಗಿ, ಹುಡುಗರೆಲ್ಲ ಇದ್ದರು, ಪಾತ್ರೆ ತೊಳ್ಕೊಡೋಕ್ಕೆ ತೊಂದರೆ ಏನಿರಲಿಲ್ಲ. ನೀರು ತೊಗೊಬಂದು ಎಲ್ಲ ತೊಳೆದು ತೊಳೆದು ಕೊಟ್ಟರು. ನಾನು ಒಲೆ ಎಲ್ಲ ರೆಡಿ ಮಾಡಿಕೊಂಡು ಅರಿಶಿನ ಕುಂಕುಮ ಇಕ್ಕಿ ಹೂವು ಇಕ್ಕಿ ಆಮೇಲೆ ಊದ್ಗಡ್ಡೆ ಹಚ್ಚಿ ಆಮೇಲೆ ಸೌದೆ ಎಲ್ಲ ಇಟ್ಟು, ಆಮೇಲೆ ಸೌದೆ ತೊಗೊಂಡೋಗಿರಲಿಲ್ಲ ನಾವು, ಬೆಂಗಳೂರಲ್ಲಿ ಸೌದೆ ಸಿಗಲ್ವಲ್ಲ. ಆಮೇಲೆ ಅಲ್ಲೇ 50-50 ರೂಪಾಯಿ ಅಂತ ಹೇಳಿದ್ರು. ಪುಳ್ಳೆಗಳು ಒಂದು ಅಷ್ಟೋ ಇಷ್ಟೋ ತೊಗೊಂಡು 100 ರೂಪಾಯಿಗೆ ತೊಗೊಬಂದ್ವಿ. ಹಂಗೂ ಸಾಕಾಗುತ್ತೋ ಇಲ್ಲೋ ಅನ್ನೋದೇ ಟೆನ್ಷನ್ ಇತ್ತು. ಅಲ್ಲೊಂದು ಇಲ್ಲೊಂದು ಇವಾಗ ಅಡುಗೆ ಮಾಡ್ತಿದ್ದು ಬಿಟ್ಬಿಡ್ತಾರಲ್ಲ, ಅದೊಂದು ಇದೊಂದು ತೊಗೊಬಂದು ಹೆಂಗೋ ಒಟ್ನಲ್ಲಿ ಇನ್ನೂ ಮಿಕ್ತು ಸೌದೆ ಹೇಳ್ಬೇಕು ಅಂದರೆ. ಅಂದರೆ ಒಂಥರ ಟೆನ್ಷನ್ ಇತ್ತು, ಸಾಕಾಗುತ್ತೋ ಇಲ್ವೋ, ಅನ್ನ ಸಾರು ಮತ್ತು ಬಜ್ಜಿ ಮಾಡಬೇಕು ಅನ್ನೋದೊಂದು ಟೆನ್ಷನ್ ಇತ್ತು. ಸದ್ಯ ಏನೂ ಆಗಲಿಲ್ಲ. ನೋಡಿ, ಈ ಥರ ಪೂಜೆ ಮಾಡಿ ಸ್ಟಾರ್ಟ್ ಮಾಡಬೇಕು. ಈಗಲೆಲ್ಲ ನಾವು ಚಿಕ್ಕವರಿದ್ದಾಗಿಂದನೂ ಹೀಗೆ ಮಾಡೋದು. ನಮ್ಮ ಅಮ್ಮ ಇದ್ದಾಗ ನಮ್ಮೂರಿಂದ ಎತ್ತಿನ ಗಾಡೀಲಿ ಬರ್ತಿದ್ವಿ. ನಮ್ಮೂರಲ್ಲೆಲ್ಲ ಬರೋರು, ಅವ್ರ ಜೊತೇಲಿ ನಾವೂ ಬಂದು ಅವ್ರ ಜೊತೇಲಿ ಅಡುಗೆ ಮಾಡ್ಕೊಂಡು ಊಟ ಮಾಡಿಕೊಂಡು ಹೋಗ್ತಾಯಿದ್ವಿ. ಆ ಥರ ಇತ್ತು. ಆಮೇಲೆ ನಮ್ಮಮ್ಮ ತೀರ್ಕೊಂಡ್ಮೇಲೆ ನಾವು ಈಗ ಆಟೋ ಮಾಡ್ಕೊಂಬರ್ತಾಯಿದ್ವಿ. ನಮ್ಮ ಊರಿಗೆ ಹೋದಾಗ ಅಲ್ಲಿಂದ ಆಟೋ ಬರುತ್ತೆ. ಆಟೋದವ್ರು ಬಂದು ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೆ. ನಾವು ಪೂಜೆ ಮಾಡ್ಕೊಂಡು ಅಡುಗೆ ಮಾಡಿ ಊಟ ಮಾಡ್ಕೊಂಡು ತಿರ್ಗಾ ಮತ್ತೆ ಫೋನ್ ಮಾಡಿದ್ರೆ ಬಂದು ಕರ್ಕೊಂಡು ಹೋಗ್ತಾರೆ. ಆ ಥರ ಇದೆ, ಮಾಡ್ಬೋದು ಅದನ್ನು. ಮತ್ತು ಇಲ್ಲಿಂದ ಎಲ್ಲ ಓಡಾಡೋದು ಬೇಡ ಅಂದ್ಬಿಟ್ಟು ಬೆಂಗಳೂರಿಂದನೇ ಎಲ್ಲನೂ ತೊಗೊಬಂದಿದ್ದು. ಸೌದೆ ಒಂದು ಸಿಗುತ್ತೆ ಅಂತ ನಮ್ಗೆ ಗೊತ್ತಿತ್ತು. ಅದೇ ಆಮೇಲೆ ಸಿಲಿಂಡ್ರು ಬೇರೆ ಒಂದು ಲೀಕ್ ಆಗ್ತಿತ್ತು, ಬೇಡ ಸಿಲಿಂಡ್ರು ಅಂದ್ಬಿಟ್ಟು ಸಿಲಿಂಡ್ರು ತೊಗೊಬಂದಿರಲಿಲ್ಲ. ಸೌದೆ ಎಲ್ಲ ಇಲ್ಲೇ ತೊಗೊಂಡು ಮಾಡೋಣ. ಆಮೇಲೆ ಸೌದೆಲಿ ಮಾಡೋಕೆ ನಮಗಂತೂ ತುಂಬಾ ಖುಷಿಯಾಗುತ್ತೆ, ಬೇಗನೂ ಆಗುತ್ತೆ ಅನ್ನೋ ಇದಕ್ಕೆ ಸೌದೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಅಲ್ಲೇ ತೊಗೊಬಂದ್ವಿ 100 ರೂಪಾಯಿಗೆ. ತೊಗೊಬಂದು ನೋಡಿ, ಈ ಥರ ಒಲೆ ಎಲ್ಲ ರೆಡಿ ಮಾಡಿ ಹಚ್ಚಿ ಒಂದು ಕಡೆ ಅನ್ನಕ್ಕೆ ಒಂದು ಕಡೆ ಸಾರಿಗೆ ಇಟ್ಬಿಟ್ಟು ಒಲೆ ಉರಿಸ್ತಾಯಿದ್ವಿ. ಮತ್ತು ಒಂದು ಕಡೆ ಅನ್ನ ಆದಮೇಲೆ ಸಾರ್ದು ಈ ಕಡೆ ಇಟ್ಬಿಟ್ಟು ಒಂಚೂರು ಹಾಲು ಕಾಯಿಸ್ಕೊಟ್ಬಿಡೋಣ, ಕಾಫಿ ಕುಡ್ಕೊಳ್ಳಿ ಅಂದರೆ ಬೆಳಗ್ಗೆನೇ ಒಬ್ಬರು ಕುಡ್ದಿದ್ರು, ಒಬ್ಬರು ಇದು ಮಾಡಿರಲಿಲ್ಲ. ಇವ್ರು ನಮ್ಮ ತಂಗಿಯರ ಯಜಮಾನ್ರು ತರಕಾರಿ ಕಟ್ ಮಾಡ್ತಿದ್ದಾರೆ. ಆವಾಗ ಅಡುಗೆ ಇರೋದು ನಮ್ಮ ಅತ್ತಿಗೆ ಅವರು. ಅವರು ಎಲ್ಲ ತರಕಾರಿಗಳು ಕಟ್ ಮಾಡಿ ನಮ್ಮ ಅಜ್ಜಿ ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಈರುಳ್ಳಿ ಎಲ್ಲ ಕಟ್ ಮಾಡಿ ಎಲ್ಲ ಆಮೇಲೆ ಅಲ್ಲೇ ಕಾಫಿ ಮಾಡಿ ಎಲ್ರಿಗೂ ಕಾಫಿ ಎಲ್ಲ ಕೊಡ್ತಾಯಿದ್ರು.
ಕಾಫಿ ಮಾಡಿ ಮಾಡಿ ಕೊಟ್ಟರು. ಆಮೇಲೆ ಬೆಳಗ್ಗೆನೇ ಎಲ್ಲರೂ ನಾವಂತೂ ಒಪ್ಪತ್ತು, ಹಂಗಾಗಿ ಊಟ ಇವಾಗ ಮಧ್ಯಾಹ್ನ ಮಾಡಿದ್ರೆ ಸಂಜೆ ಮಾಡಲ್ಲ. ಇಲ್ಲಿಗೆ ಬಂದಾಗಲೇ ಯಾವಾಗ್ಲೂ ಹಂಗೆ ಒನ್ ಟೈಮ್ ಉಪವಾಸ ಇದ್ದು ಮಾಡೋದು. ಹಂಗಾಗಿ ನಾವೇನು ಕಾಫಿ ಗೀಫಿ ಏನೂ ಕುಡ್ದಿಲ್ಲ, ಏನೂ ಮಾಡಿಲ್ಲ. ಒಂದೇ ಸಲ ಊಟ ಮಾಡಿಕೊಂಡು ತಿರ್ಗಾ ನೈಟ್ ಊಟ ಮಾಡಿದ್ರೆ ಮಾಡ್ಬೋದು, ಅಂದರೆ ಇಲ್ಲ ಅಂದ್ರಿಲ್ಲ. ಅಂದರೆ ದೇವ್ರ ಪ್ರಸಾದ ಇದ್ದರೆ, ಅಲ್ಲೇ ಅಡುಗೆ ಮಾಡಿರ್ತೀವಲ್ಲ ಆ ಪ್ರಸಾದ ಇದ್ದರೆ ಮಾಡ್ಬೋದು, ಇಲ್ಲ ಅಂದ್ರಿಲ್ಲ. ನೋಡಿ ಇದು ಅನ್ನ, ಈ ಕಡೆ ಸಾರು. ಇಲ್ಲಿ ಬಂದ್ಬಿಟ್ಟು ವಿಶೇಷ ಏನಪ್ಪ ಅಂದರೆ ಅಲಸಂದೆ ಕಾಳು ಸಾರೇ ಮಾಡೋದು. ಆದರೆ ಈಗೆಲ್ಲ ಬೇರೆಯವರೆಲ್ಲ ಬೇರೆ ಬೇರೆ ಮಾಡ್ತಾರೆ. ನಾವು ಇಲ್ಲಿ ನಾವು ಚಿಕ್ಕವರಿದ್ದಾಗಿಂದನೂ ಬೇಳೆ ಸಾರು ಮಾಡಬಾರ್ದು ಅಂತ ಒಂದು ರೂಲ್ಸ್ ಇದೆ. ಹಂಗಾಗಿ ಇದು ನಮ್ಮ ಅಣ್ಣ ಏಲಕ್ಕಿ ಕಾಯಿ ಬೆಲ್ಲ ಎಲ್ಲ ಕಿಚ್ಕೊಡು ಅಂದರೆ ಅಲ್ಲಿ ಉಳ್ಕಲ್ಲಿತ್ತು, ಕಿಚ್ಕೊಂಡು ಕಾಮಿಡಿ ಮಾಡಿಕೊಂಡು ಮಾಡ್ತಾಯಿದ್ದಾರೆ. ಮತ್ತು ಈ ಕಡೆ ಸಾಂಬಾರು ಆಯಿತು, ಅನ್ನ ತೆಗೆದಿಟ್ಬಿಟ್ಟು ಪಾಯಸಕ್ಕೆ ಇಟ್ಬಿಟ್ಟು ಮತ್ತು ನಾನು ಕಡಲೆ ಹಿಟ್ಟೆಲ್ಲ ಕಲಸಿಕ್ದೆ. ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ರು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಬಿಡು, ನಾವು ಪೂಜೆ ಮಾಡಿಸ್ಕೊಂಬರೋ ಅಷ್ಟರಲ್ಲಿ ಅವ್ರು ಬಜ್ಜಿ ಮಾಡ್ತಿರ್ತಾರೆ ಅಂತ ಹೇಳ್ಬಿಟ್ಟು ನಾವು ಅನ್ನ ಮಾಡಿ ರೆಡಿ ಆದಮೇಲೆ, ಸಾಂಬಾರೆಲ್ಲ ರೆಡಿ ಆದಮೇಲೆ ನಾನು ಅವ್ರು ಬಜ್ಜಿ ಮಾಡ್ತೀನಿ ಹೋಗಿ ಬನ್ನಿರಿ ಅಂದರು. ನೋಡಿ ಆಲ್ರೆಡಿ ಕೆಳಗಡೆ ನೆಲದಲ್ಲಿ ಊಟ ಮಾಡ್ತಿದ್ದಾರೆ. ಹರಕೆ ಮಾಡ್ಕೊಂಡಿರೋರು ಇಲ್ಲಿ ನೆಲದ ಮೇಲೆ ಅನ್ನ ತಟ್ಬಿಟ್ಟು ಅದ್ರ ಮೇಲೆ ಅನ್ನ ಹಾಕ್ಕೊಂಡು ತಿಂತಾರೆ. ಆ ಥರ ಪದ್ಧತಿ ಇದೆ ಇಲ್ಲಿ. ಏನಾದರೂ ಮನ್ಸಲ್ಲಿ ಅಂದ್ಕೊಂಡಿದ್ರೆ ಆ ಥರ ಮಾಡ್ಬೋದು, ತುಂಬಾ ಒಳ್ಳೆಯದಾಗುತ್ತೆ. ನಾವು ಮನ್ಸಲ್ಲಿ ಅಂದ್ಕೊಂಡಿರೋದ್ರಿಂದ ನಾನು ಹೋದಾಗ್ಲೆಲ್ಲನೂ ನಾನು ನನ್ನ ತಂಗಿ ಎಲ್ಲ ನೆಲದಲ್ಲೇ ಊಟ ಮಾಡೋದು. ಆಮೇಲೆ ಹಂಗೆ ಹೇಳ್ಬಿಟ್ಟು ಅವ್ರಿಗೆ ಅವ್ರು ಮಾಡ್ತಾಯಿರ್ತೀವಿ ಹೋಗಿ ಬರೋಗ್ರಿ ಅಂದರು. ಆಮೇಲೆ ಅವ್ರದ್ದು ಏನಪ್ಪ ಅಂದರೆ ಹುತ್ತು ಕಾಲು ಹಾಕಂಗಿಲ್ಲ, ಅವರು ಅತ್ತೆ ತೀರ್ಕೊಂಡಿದ್ದಾರೆ, ಅದಕ್ಕೋಸ್ಕರ ನಾವು ಹೋಗ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು ನಮ್ಮ ತಂಗಿಯವರು ನಾವು ಬಂದ್ವಿ. ಅವ್ರು ಒಂದು ಕಡೆ ಹುತ್ತಕ್ಕೆ ಇದು ನಾಗರಕಲ್ಗೆ ಹಾಲು ಹಾಕ್ತಿದ್ರು, ನಾವು ಈ ಕಡೆ ಹುತ್ತು ಇತ್ತಲ್ಲ ಹುತ್ತದ ಕಡೆ ಹಾಕೋಣ ಅಂತ ಅಂದ್ಬಿಟ್ಟು ಅಜ್ಜಿ ಅಂದರು ಹುತ್ತದ ಕಡೆ ಮಾಡೋಣ ಅಂತ. ಅಲ್ಲೇ ಅಂದರೆ ಇದು ಮಾಮೂಲಿ ಇದು ಸಿಮೆಂಟಲ್ಲಿ ಮಾಡಿರೋ ಹುತ್ತ, ಮಾಮೂಲಿ ಹುತ್ತನೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ತುಂಬ ದಿನವೇ ಆಗೋಯ್ತದು. ಇದು ಅಲ್ಲಿ ಗಲೀಜು ಮಾಡಬಾರ್ದು ಅಂತ ಎರಡು ಥರ ಹುತ್ತ ಮಾಡಿದ್ದಾರೆ, ನಾಗರಕಲ್ಲುಗಳಿದ್ದಾವೆ. ಅಲ್ಲಿ ಪೂಜೆ ಮಾಡಿಕೊಂಡು ನೋಡಿ ಎಷ್ಟೊಂದು ಜನ ಇದ್ದಾರೆ, ಸಂಡೇ ಬೇರೆ ಅಲ್ವಾ, ತುಂಬ ಜನ. ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ಎಲ್ಲ ಹಾಲು ಹಾಕ್ತೀವಲ್ವ, ಅದೊಂದು ವಿಶೇಷ. ಹಾಗಾಗಿ ಹಾಲು ಹಾಕ್ಕೊಂಡು ಪೂಜೆ ಮಾಡಿಕೊಂಡು ಮತ್ತೆ ಮತ್ತಿತಾಳೇಶ್ವರಂಗೆ ಮಾಡ್ತೀವಿ. ಆಮೇಲೆ ಎಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ಒಂದು ಮೂರು ಸುತ್ತು ಹಾಕ್ಬಿಟ್ಟು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಈಚೆ ಒಂದಷ್ಟು ಜನ ಭಿಕ್ಷೆ ಬೇಡೋರು, ಹಾಡಾಡೋರೆಲ್ಲ ಇರ್ತಾರೆ. ಆಮೇಲೆ ಬಸವಣ್ಣ ಇದೆ, ಅಲ್ಲೆಲ್ಲ ನೋಡಿಕೊಂಡು ಬಸವಣ್ಣ ಹತ್ರ ಹೋಗೋಣ ಅಂದರೆ ತುಂಬಾ ಜನ ಇದ್ದರು. ನಾನು ಹೋಗುವಾಗ ಹೋಗೋಣ ಬಿಡು ಬೇಡ ಅಂದ್ಬಿಟ್ಟು ಹೋಗ್ಬಿಡೋಣ ಇವಾಗ ರಶ್ ಆಗಿಬಿಡುತ್ತೆ ಅಲ್ಲೂ ಅಂತ ಹೇಳ್ದೆ ಅವಳು ನಮ್ಮ ಹುಡುಗಿಗೆ. ಆಯಿತು ಹಂಗೆ ಮಾಡೋಣ ಅಂದ್ಬಿಟ್ಟು ಆಮೇಲೆ ಇಲ್ಲಿ ಪೂಜೆ ಮುಗಿಸ್ಕೊಂಡು ಹಾಲು ಹಾಕ್ಬಿಟ್ಟು ಆಮೇಲೆ ಅಲ್ಲಿ ಹೋದ್ವಿ ಮತ್ತಿತಾಳೇಶ್ವರಂಗೆ, ಆ ದೇವಸ್ಥಾನಕ್ಕೆ. ಅಲ್ಲಿ ಈಗ ಹಣ್ಣು ಕಾಯೆಲ್ಲ ಈಚೆನೇ ಹೊಡಿತಾರೆ, ಮೊದಲು ಒಳಗಡೆನೇ ಪೂಜೆ ಮಾಡಿಕೊಡ್ತಿದ್ರು. ಈಗ ಆ ಥರ ಇಲ್ಲ, ಈಚೆ ಹಣ್ಣು ಕಾಯಿ ಅಂದರೆ ಕಾಯಿ ಒಡೆದ್ಬಿಟ್ಟು ಕೊಡ್ತಾರೆ. ಅದನ್ನು ಒಳಗಡೆ ಏನು ತೊಗೊಂಡೋಗಿ ಏನು ದೇವ್ರ ಹತ್ರನೂ ಇಟ್ಟಲ್ಲ, ಏನೂ ಇಲ್ಲ, ಅಷ್ಟೇ. ಈಚೆ ಕಾಯಿ ಒಡೆಸ್ಕೊಂಡ್ರೆ ಅಷ್ಟೇ ಮುಗೀತು. ಒಳಗಡೆ ಹೋದರೆ ಹೂವು ಇದ್ದರೆ ಕೊಡಿ, ಇನ್ನೇನು ಇಲ್ಲ ಅಂತ ಹೇಳ್ತಾರೆ. ನಾನು ಹಂಗೆ ಪೂಜೆ ಮಾಡಿಕೊಡಿ ಅಂದರೆ ಇಲ್ಲ, ಆಚೆ ಒಡೆಸ್ಕೊಳ್ಳಿ ತೆಂಗಿನಕಾಯಿ, ಪೂಜೆ ಅಂದರೆ ಹೂವು ಇದ್ದರೆ ಕೊಡಿ ಅಂತಾರೆ. ಆಮೇಲೆ ನಾನೇನು ಮಾಡಿದೆ, ಆಯಿತು ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ ಹಂಗೆ.
ನಮ್ಮ ತಂಗಿಯವರು ಅವ್ರು ಬೇರೆ ಕಡೆಯೇ ಪೂಜೆ ಮಾಡ್ಕೋತಾಯಿದ್ರು. ನಾವು ಈ ಕಡೆ ಬಂದ್ವಿ. ನಾವು ಮಾಡ್ತಾಯಿರೋ ಕಡೆಯೇ ನಮ್ಮ ಅಣ್ಣನೂ ಬಂದು, ನಾವು ನಮ್ಮ ಅಣ್ಣ ಜೊತೆಲೇ ಮಾಡಿದ್ವಿ. ಆಮೇಲೆ ಮುಗಿಸ್ಕೊಂಡು ಈಚೆ ಬಂದ್ವಿ. ನಾನು ಹೇಳ್ದಾಗೆ ಅಲ್ಲಿ ಭಿಕ್ಷುಕ್ತರು ಇದ್ರಲ್ಲ, ಅವ್ರಿಗೆಲ್ಲ ಒಂದೊಂದು ರೂಪಾಯಿ ಕಾಯಿನ ಆಲ್ರೆಡಿ ನಂಗೆ ಗೊತ್ತಿತ್ತಲ್ಲ, ತಗೊಂಡೋಗಿದ್ದೆ ನಾನು ಚಿಲ್ಲರೆ ಕಾಸನ್ನ. ನಮ್ಮ ಹುಡ್ಗನ ಕೈಲಿ ಕೊಟ್ಟು ನನ್ನ ಮಗನ ಕೈಲಿ ಹಾಕಿಸ್ದೆ. ಆ ಕಡೆ ಈ ಕಡೆ ಎಲ್ಲ ಇರ್ತಾರಲ್ಲ, ಅವ್ರಿಗೆ ಏನೋ ಒಂದು ಖುಷಿ, ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಕೊಟ್ಟರೆ. ಆಮೇಲೆ ಕೊಟ್ಬಿಟ್ಟು ಅದು ಹೇಳ್ದಾಗೆ ದರ್ಶನಕ್ಕೆ ಹೋಗಿ ನಿಂತ್ಕೊಂಡ್ವಿ. ಸುಮಾರಾಗಿದ್ದರು ಜನ, ಇದ್ದರು ಜನ. ಆಮೇಲೆ ಆ ಕಡೆ ಹೋಗ್ಬಿಟ್ಟಿದ್ರು ನಮ್ಮ ಅಜ್ಜಿ ಅವರೆಲ್ಲ. ಆಮೇಲೆ ಈ ಕಡೆಯಿಂದನೇ ಹೋಗಬೇಕು ಇವಾಗ ಅಂದ್ಬಿಟ್ಟು ಜನ ರಶ್ ಇದ್ರಲ್ಲ, ಅದಕ್ಕೆ ಈ ಥರ ಕ್ಯೂ ಮಾಡಿದ್ದಾರೆ ಅಂದ್ಬಿಟ್ಟು ಈ ಕಡೆಯಿಂದ ದೇವಸ್ಥಾನ ಸುತ್ತ ಹಾಕ್ಕೊಂಡು ಹೋಗಬೇಕು ಅಂತ ಹೇಳಿದ್ರು. ಡೈರೆಕ್ಟಾಗಿ ಬಿಡಲಿಲ್ಲ. ಆಮೇಲೆ ಮತ್ತೆ ಸುತ್ತ ಹಾಕ್ಕೊಂಡು ಹೋದ್ವಿ. ಅಲ್ಲಿ ಹೇಳಿದ್ನಲ್ಲ, ಈಚೆನೇ ತೆಂಗಿನಕಾಯಿ ಎಲ್ಲ ಒಡ್ಕೊಡೋದು. ಒಳಗಡೆ ಹೋಗಿ ಏನೂ ಮಾಡೋದಿಲ್ಲ. ಸುಮ್ಮನೆ ಮಂಗಳಾರತಿ ಬಿಟ್ಟರೆ ಇನ್ನೇನು ಸಿಗೋಲ್ಲ ಅಲ್ಲಿ. ದೇವ್ರು ನೋಡಿಕೊಂಡು ಕೈ ಮುಕ್ಕೊಂಡು ಬರಬೇಕು. ಸುಮ್ಮನೆ ಪೂಜೆ ಸಾಮಾನು ಅಂತ ತಗೊಂಡೋದ್ರೆ ಕಡ್ಡಿ ಕರ್ಪೂರ ಎಲ್ಲ ಆ ಕಡೆ ಹಾಕೋತಾರೆ. ಮತ್ತು ಅದು ಹೇಳ್ದಂಗೆ ತೆಂಗಿನಕಾಯಿ ಒಡೆದ್ಬಿಟ್ಟು ಹೂವು ಹಾಕ್ಬಿಟ್ಟು ತಿರ್ಗಿ ಹಂಗೆ ಕೊಡ್ತಾರೆ. ಹೂವನ್ನ ತಗೊಂಡೋಗಿ ಒಳಗಡೆ ಕೊಡೋದು ಅಷ್ಟೇ, ಇನ್ನೇನು ಮಾಡೋಲ್ಲ. ಅಲ್ಲಿ ದೇವ್ರ ಹತ್ರನಾದರೂ ಹಿಂಗೆ ಇಟ್ಬಿಟ್ಟಾದರೂ ಕೊಡಬೇಕಲ್ವ, ಅದನ್ನೂ ಮಾಡೋಲ್ಲ. ಇಲ್ಲ ಇಲ್ಲ ನೀವು ಆಚೆ ಕಾಯಿ ಒಡೆಸ್ಕೊಳ್ಳಿ ಅಂತ ಹೇಳ್ತಾರೆ. ಹೂವು ಇದ್ದರೆ ಕೊಡಿ, ಇಲ್ಲಾಂದ್ರೆ ಇಲ್ಲ ಅಂತಂದರು. ಇನ್ನು ಹೂವು ಹಂಗೆ ಇತ್ತಲ್ಲ, ಆಮೇಲೆ ಅಲ್ಲಿ ಹೂವು ಕೊಟ್ಬಿಟ್ಟು ದೇವ್ರನ್ನ ಚೆನ್ನಾಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಆಮೇಲೆ ಒಳಗಡೆ ಅಂತೂ ಫುಲ್ಲು ಸೆಕೆ, ಲೈಟ್ ಇದ್ರೂ ಸುಧಾ ಒಳಗಡೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಸೆಕೆ ಆಗುತ್ತೆ ನೋಡಿ. ಆದರೂ ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು ನೋಡಿ. ಮತ್ತಿತಾಳೇಶ್ವರದ ದೇವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು. ನಾವು ವರ್ಷಕ್ಕೊಂದು ಸಲ ಹೋಗ್ತಾ ಇರ್ತೀವಿ. ಈ ಸಲ 2 ವರ್ಷ ಮಿಸ್ ಆಯಿತು. ಆ ದೇವರು ಈ ಸಲ ಒಂದು ಬೇಗನೆ ಕರ್ಸ್ಕೊಂಡಿದ್ದಾರೆ. ಆಮೇಲೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ನವಗ್ರಹಗಳಿತ್ತು. ಇಲ್ಲಿ ನವಗ್ರಹಗಳ ಹತ್ರ ಸುತ್ತಾಕೊಂಬಿಟ್ಟು ಮತ್ತೆ ಈಚೆ ಬಂದ್ವಿ. ಈಚೆ ಗರುಡಗಂಬದ ಹತ್ರ ಎಲ್ಲ ಕೈ ಮುಕ್ಕೊಂಬಿಟ್ಟು ಆಮೇಲೆ ಅಲ್ಲಿ ಒಂದು ಈಡಿಗಾಯಿ ಹೊಡೆಯೋಣ ಅಂದ್ಕೊಂಡು ತಗೊಬಂದಿದ್ದೆ ತೆಂಗಿನಕಾಯಿನ. ಆಮೇಲೆ ನನ್ನ ತಂಗಿ ಮಗನಿಗೆ ಕೊಟ್ಟೆ. ಅವನು ಈಚೆ ಅಲ್ಲಿ ಈಡಿಗಾಯಿ ಹೊಡೆದ. ಈಡಿಗಾಯಿ ಹೊಡೆದ್ಮೇಲೆ ಮತ್ತೆ ಅಲ್ಲೊಂದು ಮಹದೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಮತ್ತಿತಾಳೇಶ್ವರ, ನಾಗರಕಲ್ಲು ಮತ್ತು ಮಹದೇಶ್ವರ ಸ್ವಾಮಿ. ಅಲ್ಲೋಗಿ ಮತ್ತೆ ಅಲ್ಲಿನೂ ಕೈ ಮುಕ್ಕೊಂಡು ಅಲ್ಲೂ ಪೂಜೆ ಸಾಮಾನು ತೊಗೊಂಡೋಗಿದ್ದೆ. ಅಂದರೆ ನಂಗೆ ಗೊತ್ತಿತ್ತಲ್ಲ, ಹಂಗಾಗಿ 3 ಕಡೆಗೂ ಎಲ್ಲ ಪೂಜೆ ಸಾಮಾನುಗಳು ರೆಡಿ ಮಾಡಿಕೊಂಡು ತಗೊಂಡೋಗಿದ್ದೆ. ಹಂಗಾಗಿ ಆರಾಮಾಗಿ ಮತ್ತಿತಾಳೇಶ್ವರ, ಮಹದೇಶ್ವರ ಮತ್ತು ನಾಗರಕಲ್ಲು 3 ಕಡೆಯೂ ಇಲ್ಲಿ ಈಡ್ಗೆ ಹೊಡೆದ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಕೈ ಮುಕ್ಕೊಂಡು ಆಮೇಲೆ ಬಂದ್ವಿ. ಆಮೇಲೆ ಅಂದರೆ ತುಂಬ ಜನ ಇರ್ತಾರೆ. ಭಾನುವಾರ ಅಂತೂ ಕಾಲು ಮಡ್ಗೋಕ್ಕೆ ಜಾಗ ಆಗಲ್ಲ. ಆಲ್ರೆಡಿ ನೀವು ನೋಡ್ತಾ ಇರ್ಬೋದು. ನಾವು ಸೆಲ್ಫಿ ಫೋಟೋನೂ ತೆಗ್ದಿಲ್ಲ, ಏನೂ ಇಲ್ಲ. ಸುಮ್ಮನೆ ಒಂಚೂರು ವೀಡಿಯೋ ಮಾಡ್ಕೊಂಡಿದ್ದು ಬಿಟ್ಟರೆ ಇನ್ನೇನೂ ಮಾಡ್ಕೊಳ್ಳಿಲ್ಲ. ಆಮೇಲೆ ಅಲ್ಲೆಲ್ಲ ಪೂಜೆ ಮಾಡ್ಕೊಂಡು ಆಮೇಲೆ ಅರಳಿ ಕಟ್ಟೆ ಇದೆ ಅಲ್ಲೊಂದು. ಅರಳಿ ಕಟ್ಟೆಲ್ಲ ಹತ್ತಿ ಮರ ಇದೆ. ಹತ್ತಿ ಮರ ಸುತ್ತಕ್ಕೆ ಹೋದರೆ ತುಂಬ ಜನ ಸುತ್ಕೊಂಡ್ಬಿಟ್ಟಿದ್ದಾರೆ, ಕಾಲು ಮಡ್ಗೋಕ್ಕೆ ಜಾಗ ಇಲ್ಲ. ಮತ್ತು ಇನ್ನೇನು ಮಾಡೋದು ಅಂದ್ಬಿಟ್ಟು ಒಂದು ಸುತ್ತು ಹಾಕ್ಕೊಂಬಿಟ್ಟು ಆಮೇಲೆ ಹೋಗೋಣ, ಇನ್ನೇನು ಮಾಡೋದು. ಆಮೇಲೆ ಲೇಟ್ ಆಗ್ತಾಯಿತ್ತು ಊಟ ಮಾಡೋಕ್ಕೆ.
ಮತ್ತೆ ಹೋಗಿ ಅವ್ರನ್ನ ಕಳಿಸಿ ಅವ್ರು ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ಊಟ ಮಾಡೋದಲ್ವಾ, ಹಂಗಾಗಿ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಆಮೇಲೆ ಇಲ್ಲೆಲ್ಲ ಮತ್ತಿ ಚಕ್ಕೆ ಅದೇನೇನೋ ಕೊಡ್ತಾಯಿದ್ರು. ನಾವು ಒಳಗಡೆನೇ ಕೇಳಿದೆ, ಅವ್ರು ನೋಡಿದ್ರೆ ನಾನು ಬರೀ ಮತ್ತಿ ಚಕ್ಕೆ ಕೊಡಿ ಅಂದರೆ ಅದೇನೇನೋ ಕೊಟ್ಬಿಟ್ಟು ಮತ್ತಿ ಚಕ್ಕೆ ಊತದ ಮಣ್ಣು ಅಂತ ಕೊಟ್ಬಿಟ್ಟು 300 ರೂಪಾಯಿ ಕೇಳ್ತವ್ರೆ. ನಾನು ಪರ್ಸು ತಗೊಂಡೋಗಿರಲಿಲ್ಲ. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಆಮೇಲೆ ನಮ್ಮ ತಂಗಿಯವ್ರ ಯಜಮಾನ್ರ ಹತ್ರ ಈಸಿ ಕೊಟ್ಬಿಟ್ಟು ತಗೊಬಂದೆ. ಅದು ಮೈಯೆಲ್ಲ ಗುಳ್ಳೆ ಗುಳ್ಳೆ ಆಗಿತ್ತು, ಅದು ಹಚ್ಚೋದಕ್ಕೆ ಬೇಕು ಅಂದ್ಬಿಟ್ಟು ತಗೊಂಡೆ. ಒಂದು ಕೊಡಿ ಅಂದರೆ ಮೂರು ಕೊಟ್ಬಿಟ್ಟು 300 ರೂಪಾಯಿ ಸುಲಿಗೆ ಮಾಡಿಬಿಟ್ರು. ತುಂಬಾ ಬೇಜಾರಾಯಿತು. ದೇವಸ್ಥಾನಗಳು ಅಂತ ಇಲ್ಲೇ ಅಂತಲ್ಲ, ತುಂಬ ದೇವಸ್ಥಾನಗಳಲ್ಲಿ ತುಂಬ ಮೋಸ ಮಾಡ್ತಾರೆ. ನಮಗಿಲ್ಲ ಬೇಡ ಅಂದ್ರೂ ಈ ಥರ ಮೋಸ ಮಾಡ್ತಾರೆ. ಮತ್ತು ಆಮೇಲೆ ಬಂದು ನಾನು ನಮ್ಮ ಚಿಕ್ಕಮ್ಮವ್ರನ್ನ ಕಳಿಸ್ಬಿಟ್ಟು ಬಜ್ಜಿ ನಾನೇ ಹಾಕಿದೆ. ಇನ್ನೊಂದು ಸ್ವಲ್ಪ ಇತ್ತು ಮಾಡಿಬಿಟ್ಟು ಮತ್ತೆ ನೋಡಿ ಇದು ನೆಲಪತ್ತು ಅಂತ ಬೆಳಗ್ಗೆಯಿಂದ ಉಪವಾಸ ಇದ್ದು ಈ ಥರ ನೆಲದ ಮೇಲೆ ಅನ್ನ ತಟ್ಬಿಟ್ಟು ಅದ್ರ ಮೇಲೆ ಅನ್ನ ಹಾಕ್ಕೊಂಡು ಊಟ ಮಾಡಬೇಕು. ಇದು ಇಲ್ಲಿನ ವಿಶೇಷ. ಏನಾದರೂ ಮನಸ್ಸಲ್ಲಿ ನೆನೆಸ್ಕೊಂಡು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಎಲ್ಲ ಮಾಡ್ತಾರೆ ಇಲ್ಲಿ ತುಂಬ ಜನ. ಹಂಗಾಗಿ ನಾನು ವರ್ಷ ವರ್ಷ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ಹಂಗಾಗಿ ನನ್ನ ತಂಗಿ ನಾನು ಇಬ್ಬರು ಮಾಡ್ತೀವಿ. ಈ ಸಲ ನನ್ನ ಮಗಳು ಮಾಡ್ತೀನಿ ಅಂದ್ಲು. ನಮ್ಮ ಚಿಕ್ಕಮ್ಮ, ನಮ್ಮ ತಂಗಿಯವ್ರ ಯಜಮಾನ್ರು, ಅವಳ ಮಗಳು, ಮತ್ತು ನಮ್ಮ ಅತ್ತಿಗೆಯರು ಎಲ್ಲರೂ ಮಾಡ್ತೀನಿ ಅಂದರು. ನೋಡಿ ಅದ್ರ ಮೇಲೆ ಅನ್ನ ಹಾಕ್ಕೊಂಡು ಅದ್ರ ಮೇಲೆ ಸಾರು ಹಾಕ್ಕೊಂಡು ಊಟ ಮಾಡೋದು. ಆಮೇಲೆ ಸಂಜೆ ಆದರೆ ಮಾಡ್ತೀವಿ, ಇಲ್ಲ ಅಂದರೆ ಇಲ್ಲ. ಅದೇ ಸಾಂಬಾರು ಅನ್ನ ಉಳಿದಿದ್ರೆ ಅದನ್ನೇ ಊಟ ಮಾಡೋದು, ಇಲ್ಲಾಂದರೆ ಬೇರೆ ಮಾಡ್ಕೊಂಡೇನು ತಿನ್ನಲ್ಲ. ಈ ರೀತಿ ಇಲ್ಲೊಂದು ವಿಶೇಷ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ ಇದೆ. ನೀವು ಯಾರಾದರೂ ಈ ಥರ ಮಾಡ್ತೀರಾ, ನೆಲೊಪ್ಪತ್ತು ಬಿಡ್ತೀರಾ, ನೆಲದ ಮೇಲೆ ಊಟ ಮಾಡ್ತೀರಾ ಅಂದರೆ ಕಮೆಂಟ್ ಮಾಡಿ. ನೀವು ಯಾವಾಗಲಾದರೂ ಈ ದೇವಸ್ಥಾನಕ್ಕೆ ಹೋಗಿದ್ರಾ ಅಂತ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಈ ಥರ ಹೋದಾಗಲೆಲ್ಲ ನಮ್ಮಮ್ಮ ಇದ್ದಾಗಿಂದನೂ ಆ ಥರ ರೂಢಿಯಾಗಿದೆ ನನಗೆ. ಆ ಥರನೇ ನಾವು ನೆಲ ಒಪ್ಪತ್ತು ಬಿಡೋದು. ಈ ಥರ ಎಲ್ಲರೂ ನೋಡಿ ಫಸ್ಟು ತಟ್ಟೆಯಲ್ಲಿ ತಿನ್ನೋರೆಲ್ಲ ಒಟ್ಟಿಗೆ ತಿಂದುಬಿಟ್ರು. ನಾವು ನೆಲದ ಮೇಲೆ ತಿನ್ನೋರು ಒಟ್ಟಿಗೆ ತಿನ್ನೋಣ ಅಂದ್ಬಿಟ್ಟು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ ನೋಡಿ. ಎಷ್ಟು ಸಖತ್ತಾಗಿದೆ ಅಲ್ಲ ಈ ಥರ ಊಟ ಮಾಡ್ಕೊಂಡು ಎಂಜಾಯ್ ಮಾಡೋದ್ರಲ್ಲಿರೋ ಖುಷಿ ಅದು ಬೇರೆಯೇ ಅಲ್ವಾ. ಆಮೇಲೆ ಮತ್ತೆ ಎಲ್ಲ ಊಟ ಆದಮೇಲೆ ಎಲ್ಲನೂ ಬಾಕ್ಸ್ಗೆ ಹಾಕ್ಕೊಂಡು ಉಳ್ದಿರೋದನ್ನ ಪಾತ್ರೆ ಎಲ್ಲ ತೊಳ್ಕೊಬೇಕಲ್ವಾ. ಬಂದ್ವಿ, ನಾವು ಕೊಳವೆ ಹತ್ರನೇ ಬಂದುಬಿಟ್ವಿ. ಅಲ್ಲಿ ಬಂದು ಸದ್ಯ ಸೋಪ್ ಇರಲಿಲ್ಲ, ಮತ್ತು ಯಾರೋ ಅಲ್ಲಿ ಮದುವೆ ಇತ್ತಲ್ವಾ, ಮದುವೆದೇ ಸೋಪ್ ಇಕ್ಕಿದ್ರು ನೋಡಿ. ಆ ಸೋಪೆ ತಗೊಂಡು ಹೆಂಗೋ ಸ್ವಲ್ಪ ಉಜ್ಜಿ ನೀಟಾಗಿ ಕ್ಲೀನ್ ಮಾಡಿದ್ವಿ. ಆದರೆ ಮೊದಲೇ ನಾವು ಅದಕ್ಕೆ ಮಣ್ಣು ಮೆತ್ಬಿಟ್ಟಿದ್ರೆ ಪಾತ್ರೆಗೆ ಇಷ್ಟು ಗಲೀಜಾಗ್ತಿರ್ಲಿಲ್ಲ, ಅದು ನೆನಪು ಬರಲಿಲ್ಲ. ಹೊಸ ಪಾತ್ರೆಗಳಿವು, ಮಣ್ಣು ಮೆತ್ಬಿಟ್ಟಿದ್ರೆ ಅಷ್ಟು ಗಲೀಜಾಗ್ತಿರ್ಲಿಲ್ಲ, ಒಲೆ ಮಸಿ ಆಗ್ತಿರ್ಲಿಲ್ಲ. ನಾವೇನು ಮಾಡಿದ್ವಿ ಗೊತ್ತಿಲ್ಲದೆ ಹಂಗೆ ಇಟ್ವಾ, ಮಸಿ ಆಗ್ಬಿಟ್ಟೈತೆ. ಆಮೇಲೆ ನೋಡಿ ಅಲ್ಲೇ ಪಕ್ಕದಲ್ಲಿ ಬಾವಿ ಇದೆ, ಬಾವಿಗೆ ನೀರು ಮೋಟ್ರ್ ಹಾಕಿದ್ದಾರೆ, ನೀರು ಈಚೆ ಬರೋ ಥರ ಮಾಡಿದ್ದಾರೆ. ಹಾಗಾಗಿ ಕೊಳವೆಗಳಿದ್ದಾವೆ, ನೀರಿಗೇನು ತೊಂದರೆ ಇಲ್ಲ. ಆಮೇಲೆ ಆರಾಮಾಗಿ ಅಲ್ಲಲ್ಲೆಲ್ಲ ನಲ್ಲಿಗಳು ಹಾಕಿದ್ದಾರೆ, ಬೋರ್ವೆಲ್ ಇದೆ, ನಲ್ಲಿ ಇದೆ, ನೀರಿಗೇನು ತೊಂದರೆ ಇಲ್ಲ. ಅಲ್ಲೆಲ್ಲ ಹಾಕ್ಕೊಂಡು ಆಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡು ಮುಗಿಸ್ಕೊಂಡು ಫೋಟೋ ಗೀಟೋ ಅಂತ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ಬರ್ತಾ ಬರ್ತಾ ಹನುಮಂತ ನಗರಕ್ಕೆ ಹೋಗೋಣ ಅಂತಂದು ಪ್ಲ್ಯಾನ್ ಹಾಕಿದ್ರು. ಇನ್ನೊಂದು 4 ಗಂಟೆ ಆಗಿತ್ತು, 4:30 5 ಗಂಟೆ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಮತ್ತು ಸಾರಿ ಆತ್ಮಲಿಂಗೇಶ್ವರ ಹನುಮಂತ ನಗರಕ್ಕೆ ಬಂದ್ವಿ. ನೋಡಿ ಈ ಥರ ಮೆಟ್ಲಿದೆ, ಒಂದಷ್ಟು ಮೆಟ್ಲಿತ್ತು.
ಆಮೇಲೆ ಅಂದರೆ ಇಲ್ಲಂತೂ ತುಂಬ ಪ್ರಶಾಂತವಾಗಿದೆ. ಇಲ್ಲಿ ಆಲ್ರೆಡಿ ನೀವು ನೋಡಿರ್ಬೋದು, ತುಂಬಾ ಸೀರಿಯಲ್ಗಳು, ಸಿನಿಮಾಗಳು ಮಾಡಿದ್ದಾರೆ. ಸೀರಿಯಲ್ಸ್ ಅಂತೂ ತುಂಬಾ ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿ ಜಾಗ ಫ್ರೀಯಾಗಿರುತ್ತೆ, ಜನಗಳಿರಲ್ಲ, ಡಿಸ್ಟರ್ಬೆನ್ಸ್ ಇರಲ್ಲ ಅಂದ್ಬಿಟ್ಟು ಸೀರಿಯಲ್ಸ್ಗಳು ತುಂಬಾ ಸೀರಿಯಲ್ಸ್ ಇಲ್ಲಿ ಮಾಡಿದ್ದಾರೆ. ನಾನು ಸುಮಾರಾಗಿ ಗಮನಿಸಿರೋದಾದರೆ ಅಮೃತಧಾರೆ, ಹಿಟ್ಲರ್ ಕಲ್ಯಾಣ ಅಂತ ಇತ್ತು. ಇನ್ನೂ ಯಾವ್ಯಾವ್ದು ತುಂಬ ಸೀರಿಯಲ್ಸ್ಗಳು ಮಾಡಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ಅಂತೂ ಎಷ್ಟು ಪ್ರಶಾಂತವಾಗಿದೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಆಮೇಲೆ ಒಂಥರ ಗಾಳಿ, ತಣ್ಣ ಗಾಳಿ ಬೀಸ್ತಾಯಿತ್ತು, ಮಲಗಿದ್ರೆ ನಿದ್ದೆನೇ ಬಂದ್ಬಿಡ್ಬೇಕು, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಹೋದ್ವಿ, ಯಾರೂ ಇರಲಿಲ್ಲ. ಅದೇ ಮಾಮೂಲಿ ಹೋಗಿ ಪೂಜೆ ಮಾಡಿಸ್ಕೊಂಡು, ಪೂಜೆ ಅಂದರೆ ನಾವೇನು ಪೂಜೆಗೆ ತಂದಿರಲಿಲ್ಲ, ಕೈ ಮುಕ್ಕೊಂಡು ಮಂಗಳಾರತಿ ತೊಗೊಂಡು ಹಂಗೆ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂದ್ಬಿಟ್ಟು ಹಂಗೆ ಓಡಾಡ್ಕೊಂಡು ಬಂದ್ವಿ. ಎಲ್ಲರೂ ಅವ್ರವರು ಸೆಲ್ಫಿ ತಗೊಳ್ಳೋದು, ಫೋಟೋ ತಗೊಳ್ಳೋದು, ನಂದು ಹಿಂಗೆ ಫೋಟೋ ತೆಗಿ ಅಂತ ನಮ್ಮ ಹುಡುಗಿ, ಅವ್ರು ಹಿಂಗೆ ತೆಗಿ ಅಂದ್ಕೊಂಡು ಎಲ್ಲರೂ ಅವ್ರವ್ರವ್ರನ್ನೇ ಆ ಕಡೆ ಈ ಕಡೆ ಹೋಗಿ ಫೋಟೋಗಳು ತಗೋತಾಯಿದ್ರು. ನಾನು ಹಂಗೆ ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡು, ಮತ್ತು ಸುತ್ತ ಒಂದೊಂದು ವಿಗ್ರಹಗಳಿದ್ದಾವೆ, ವಿಷ್ಣು, ಈ ವೀರಭದ್ರೇಶ್ವರ ಸ್ವಾಮಿ, ಆಮೇಲೆ ಹೆಣ್ಣು ದೇವರು, ಚಾಮುಂಡೇಶ್ವರಿ ಅಂತಲೇ ಹೇಳ್ಬೋದು. ಎಲ್ಲ ದೇವ್ರುಗಳ್ದು ಇತ್ತು ನೋಡಿ. ಎಲ್ಲ ನನಗೆ ಫೋಟೋ ಹಿಡ್ಕೊಂಡು ವೀಡಿಯೋ ಮಾಡ್ಕೊಂಡು ಬಂದೆ. ಬಂದಮೇಲೆ ಎಲ್ಲ ಅಲ್ಲಲ್ಲೆಲ್ಲ ಬಂದ್ಬಿಟ್ಟು ಒಂದಾಗ ಕೂತ್ಕೊಂಡ್ರು ನೋಡಿ. ಅಮ್ಮನವರು ಯಾವ ದೇವರು ಅಂತ ಹೆಸ್ರು ಹಾಕಿರಲಿಲ್ಲ, ಅಮ್ಮನವ್ರು ಒಟ್ಟಿನಲ್ಲಿ. ಅದನ್ನು ವೀಡಿಯೋ ಮಾಡ್ಕೊಂಡು ಬಂದೆ. ಬಂದರೆ ಇಲ್ಲೆಲ್ಲ ಒಂದು ಸಾಲ ಕೂತ್ಕೊಂಡಿದ್ರು ನಮ್ಮ ಫ್ಯಾಮಿಲಿ ಫುಲ್ಲು. ಇನ್ನು ಹುಡುಗ ನನ್ನ ಮಗಳು, ನಮ್ಮ ತಂಗಿ ಮಗಳು ಅವರೆಲ್ಲ, ನಮ್ಮ ತಂಗಿ ಮಗ ಎಲ್ಲ ವೀಡಿಯೋ ಮಾಡ್ಕೊತಾಯಿದ್ರು ಅವರು, ಸೆಲ್ಫಿ ಅದು ಇದು ಅಂತ. ಆಮೇಲೆ ಅಲ್ಲಿಂದ ಹಾಗೆ ಸುಮ್ಮನೆ ಹಂಗೆ ಒಂದು ಸೆಲ್ಫಿ ತಗೊಂಡೆ. ಆವಾಗ ಎಲ್ಲ ಕೂತ್ಕೊಂಡಿದ್ರಲ್ಲ, ಹಾಯ್ ಮಾಡಿ ಹಾಯ್ ಮಾಡಿ ಅಂತಂದೆ. ಆವಾಗ ನೋಡಿಕೊಂಡು ಆ ಕಡೆ ಫೋಟೋ ತೆಗಿತಿದ್ರು, ಅಲ್ಲಿ ನೋಡಬೇಕಾ ಇಲ್ಲ ಇಲ್ಲಿ ನೋಡಬೇಕಾ ಅಂದ್ಕೊಂಡು ಒಂಥರ ಗೇಲಿ ಮಾಡ್ತಾಯಿದ್ರು ಅವ್ರು ನಮ್ಮ ಚಿಕ್ಕಮ್ಮ. ನಿನ್ನ ಫೋಟೋ ನಿನ್ನ ನೋಡಬೇಕಾ ಅಲ್ಲಿ ಅವ್ರ ಕಡೆ ನೋಡಬೇಕಾ ಅಂತ ನೋಡಿ ಎಲ್ಲ ಕೂತ್ಕೊಂಡಿದ್ದಾರೆ. ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ನಮ್ಮ ಮನೆಯವರು, ನಮ್ಮ ಅಜ್ಜಿ, ಆಮೇಲೆ ನನ್ನ ತಂಗಿ, ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಎಲ್ಲರೂ ಕೈ ಆಮೇಲೆ ಹೇಳಿದ್ಮೇಲೆ ಹಾಯ್ ಮಾಡಿದ್ರು. ಆಮೇಲೆಲ್ಲ ಮುಗಿಸ್ಕೊಂಡು ಇಲ್ಲಿಂದ ಬಂದ್ವಿ. ಈಚೆ ಬರುವಷ್ಟರಲ್ಲಿ ನೋಡಿ ತಣ್ಣಗೆ ಗಾಳಿ ಬೀಸ್ತಾಯಿದೆ, ಅದು ನೋಡ್ತಾ ಇದ್ರೇ ನಿಮ್ಗೆ ಗೊತ್ತಾಗ್ತಾಯಿದೆ ಒಂಥರ ಎಷ್ಟು ತಣ್ಣಗಿತ್ತು ಅಂದರೆ ಇದು ಹೇಳೋಕ್ಕೆ ಆಗೋದಿಲ್ಲ. ಅಲ್ಲಿಂದ ಅಲ್ಲಿ ಬರ್ತಾ ಬರ್ತಾನೆ ಬಸವಣ್ಣ ಇದೆ, ಆಂಜನೇಯ ಸ್ವಾಮಿ ಇದೆ, ಅದು ನನಗೆ ಸುತ್ತ ಹಾಕ್ಕೊಂಡು ಕೈ ಮುಕ್ಕೊಂಡು ಬಂದ್ವಿ. 5:30 6 ಗಂಟೆ ಆಗೋಯ್ತು ನೋಡಿ. ಈ ಥರ ಇದೆ ಮೆಟ್ಲು, ಒಂಥರ ಚೆನ್ನಾಗಿದೆ ನೋಡೋಕ್ಕಂತೂ, ಓಡಾಡ್ಕೊಂಡು ಬರೋದಕ್ಕೆ ಒಂಥರ ಪ್ಲೇಸು ಸಖತ್ತಾಗಿದೆ, ಒಂಥರ ಶಾಂತವಾಗಿದೆ, ಒಂಥರ ಬೇಜಾರಾಗಲ್ಲ. ಹೋಗಿ ಒಂದು ಸಲ ಯಾವಾಗಲಾದ್ರೂ ಹೋಗಿ ಬರೋದಕ್ಕೆ ಒಂಥರ ಖುಷಿ ಆಗುತ್ತೆ. ಮಕ್ಕಳಿದ್ರೆ ಮಕ್ಳು ಕರ್ಕೊಂಡು ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ. ಹನುಮಂತ ನಗರ ದೊಡ್ಡಿ ಹತ್ರ ಬರುತ್ತೆ ಇದು. ತುಂಬ ಚೆನ್ನಾಗಿದೆ. ಯಾರಾದರೂ ಹತ್ರದಲ್ಲಿರೋರು ಹೋಗಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವು ಚಿಕ್ಕದ್ರಿಂದನೂ ಅವಾಗ ಎತ್ತಿನ ಗಾಡಿ ಕಟ್ಕೊಂಬರ್ತಿದ್ವಿ ಊರಿಂದ, ಈಗೆಲ್ಲ ಇಲ್ಲ. ಆಮೇಲೆ ಎಲ್ಲ ಗಾಡಿಗಳಲ್ಲಿ ಬರೋದೇ ಸ್ಟಾರ್ಟ್ ಆಯಿತು. ನೋಡಿ, ಈ ಥರ ರೆಡಿಯಾಗಿ ಮತ್ತೆ ಗಾಡಿ ಹತ್ತಿ ಬಂದ್ವಿ. ಈ ಥರ ಭಾನುವಾರದ ಲಾಗ್ ದೊಡ್ಡದಾಗಾಯಿತು. ಈ ಥರ ಎಲ್ಲ ಅಲ್ಲಿ ದೇವಸ್ಥಾನ, ಇಲ್ಲಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೀವು ಹೋಗಿದ್ರ ದೇವಸ್ಥಾನಕ್ಕಿಲ್ಲ, ಮತ್ತಿತ್ತಾಳೇಶ್ವರ ದೇವಸ್ಥಾನಕ್ಕೆ ಹೋಗಿದ್ರ ಅಂತ ಕಮೆಂಟ್ ಮಾಡಿ. ಇಲ್ಲ ಹತ್ರದಲ್ಲಿದ್ದರೆ ಹೋಗಿ ಬನ್ನಿ. Thank you for watching, friends.